ಚಿತ್ರದುರ್ಗದ ಕಾವಾಡಿಗರ ಹಟ್ಟಿ ಕಲುಷಿತ ನೀರು ಸೇವಿಸಿ ಅಸ್ವಸ್ಥಗೊಂಡಿದ್ದರು ಅದೇ ರೀತಿ ನಾಯಕನಹಳ್ಳಿಯಲ್ಲೂ ಕೂಡ ಇಂತಹ ಘಟನೆ ನಡೆಯಬಾರದು ಅಂತ ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿ ಎ ನಸ್ರುಲ್ಲಾ ಅವರು ಗಂಟೆಗಳಿಗೆ ಎಚ್ಚರಿಕೆಯನ್ನು ನೀಡಿದರು ಪಟ್ಟಣದ ಪಂಚಾಯಿತಿಯಲ್ಲಿ ಕುಡಿಯುವ ನೀರು ಶುದ್ಧೀಕರಣ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು ಸಾರ್ವಜನಿಕರ ಕುಡಿಯುವ ನೀರನ್ನು ಕಾಯಿಸಿ ಆರಿಸಿ ಕುಡಿಯಿರಿ ಅಂತ ಮನವಿ ಮಾಡಿದರು ಸಾರ್ವಜನಿಕರಿಗೆ ಶುದ್ಧವಾದ ನೀರನ್ನು ಕೊಡುವುದು ನಮ್ಮ ಒಂದು ಕರ್ತವ್ಯ ಯಾವುದೇ ರೋಗಗಳು ಬರದಂತೆ ನೋಡಿಕೊಳ್ಳೋದು ಅಂತ ಸಂದರ್ಭದಲ್ಲಿ ಮನವಿ ಮಾಡಿದರು ಪಟ್ಟಣದ ಪಟ್ಟಣದ ಹದಿನಾರು ವಾರ್ಡ್ಗಳಲ್ಲಿರುವ ಮಿನಿ ಟ್ಯಾಂಕರ್ಗಳನ್ನು ಓವರ್ ಹೆಡ್ ಟ್ಯಾಂಕುಗಳನ್ನು ತೊಳೆಯಬೇಕು ಅಂತ ಸಲಹೆ ನೀಡಿತು ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿ ಎನ್ ಎನ್ಎಸ್ರುಳ್ಳ ಆರೋಗ್ಯ ಕಿರಿಯ ನಿರೀಕ್ಷಣಾಧಿಕಾರಿ ಜೈತ್ರ ಟಿ ತೀರ್ಪೇಸ್ವಾಮಿ ಆಶಾ ಕಾರ್ಯಕರ್ತೆ ಮಂಗಳಮ್ಮ ನೀರು ಗಂಟೆಗಳ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ಅದು ಆಗಿರುತ್ತೆ ಅದು ಹೊರಗೆ ಬರೋ ಥರ ತುಂಬ ನೀರು ಫುಲ್ಲು ತುಂಬಿ ಅದು ಹೊರಗೆ ಬರಬಾರ್ದು ಸೊ ಅದು ಏನು ಲೆವೆಲ್ ಇರುತ್ತೆ ಆ ಲೆವೆಲ್ಗೆ ನೀರು ತುಂಬಬೇಕು ಆಮೇಲೆ ಅದನ್ನ ರೋಸ್ ಮಾಡಬೇಕು ಮೇಲೆ ಇಡೀ ಇಷ್ಟು ಮೇಲೆ ಗ್ಯಾಪ್ ಹೋಗಬೇಕು ಈಗ ತುಂಬಿದ್ದು ಕರೆಕ್ಟ್ ಅಡ್ರೆಸ್ ಬರಲಿಲ್ಲ ಅಂದರೆ ಬಡ ನೀವು ಹೇಳ್ತಂಗೆ ಎಲ್ಲ ತೆಗೆದ್ವಿ ಬಟ್ ಏನಂದರೆ ಯಾವುದು ಯಾವ

ನೀನೆ ನೋಡಿದೀರ ಇಬ್ರು ಸರ್ ತೋರ್ಸಿದೀನಿ ನಾವೆಲ್ಲ ಮಾಡಿದೀವಿ ಮೇಡಮ್ ಅದನ್ನ ಟ್ಯಾಂಕ್ನಾಗ ಕುಡಿಯಲ್ಲ ಯಾರು ಅಂದ್ರೆ ದೊಡ್ಡ ಬುದ್ಧಿ ನಂತರ ಯೂಸ್ ಮಾಡ್ತಾರೆ ಸುಮ್ನಾಗ್ ಬಿಡ್ತಾರೆ ಬಟ್ ಸ್ಕೂಲ್ ಮಕ್ಳು ಒನ್ ಟು ಸೆವೆನ್ ಬೇಸ್ಗೆ ತುಂಬಾ ಇರ್ತಲ್ವಾ ಆ ಟೈಮಲ್ಲಿ ಆ ನೀರನ್ನ ಕುದಿದ ಅದು ನಮ್ಮನೆ ಮಗನೇ ಆಗಿರ್ಬೋದಲ್ವಾ ನಿಮ್ಮನೆ ಮಕ್ಕಳೇ ಆಗಿರ್ಬೋದು ಆ ನೀರನ್ನ ತಕ್ಷಣ ಏನಾಗುತ್ತೆ ಟೈಫಾಯ್ಡ್ ಎರಡನೇ ದಿವಸದಲ್ಲಿ ಟೈಫಾಯ್ಡ್ ಬಂದ್ಬಿಟ್ಟು ನಾವೇನು ಮಾಡ್ತೀವಿ ದೊಡ್ಡ ಗೊತ್ತಿರಲ್ಲ ಏನು ಮಾಡ್ತೀವಿ ಎಲ್ಲೋ ಹೊರಗೆ ತೀವ್ರಿದೆಯಾ ಐಸ್ ಕ್ರೀಮ್ ಇದೆಯಾ ನೀವು ಜ್ವರ ಬಂದಿದೆ ಅಂತೇಳಿ ಹೋಗಿದ್ದೀವಿ ಹೋಗಿ ಮತ್ತೆ ಹೀಗೇ ಫ್ರೀಡ್ತೀರಾ ನಿಮ್ಮಿಂದನೇ ಹೋಗಿರ್ಬೋದಲ್ವಾ ನಾವೇ ನಮ್ಮಿಂದನೇ ನೀವಂತಲ್ಲ ನಮ್ಮ

ಸೂಕ್ತ ಸಲಹೆಗಳನ್ನು ಕೊಟ್ಟಿದ್ದಾರೆ ಇವತ್ತಿನ ದಿನ ಮನೆ ಜಿಲ್ಲಾಧಿಕಾರಿಗಳ ಆದೇಶದಂತೆ ನಾವು ಪ್ರತಿ ಮೂರು ಜನ ಪಂಟ್ಯದೇ ಪರೀಕ್ಷೆ ಮಾಡಿಸಬೇಕಾಗುತ್ತೆ ಅದು ಅಲ್ಲದೆ ಎಲ್ಲರ ಪಟ್ಟಣದ ವ್ಯಾಪ್ತಿಯಲ್ಲಿ ಏನಾದರೂ ಲೀಕೇಜ್ ಇದ್ದರೆ ನೀರು ದುರಸಿತವಾಗದಂತೆ ಅದನ್ನೆಲ್ಲ ಕೂಡ ಭರತಿ ಮಾಡಬೇಕಾಗುತ್ತೆ ಈಗ ಎಲ್ಲರಿಗೂ ಇದ್ದರೆ ಎಲ್ಲ ಪರೀಕ್ಷೆಗೆ ನಾವು ಈಗ ನಾವು ಅತಿ ಹೆಚ್ಚು ಮನೆ ಬರುತ್ತಿರುವುದರಿಂದ ಒಂದು ವಿಷಯದಲ್ಲಿ ಸಾಕಷ್ಟು ಪಟ್ಟಣಕ್ಕೆ ತಲೆ ಬರುತ್ತಿರುವುದರಿಂದ ನೀವು ನಿಮ್ಮ ಮೂಲಕ ಒಂದು ಅನೌನ್ಸ್ಮೆಂಟ್ ಮಾಡಿ ಸಾರ್ವಜನಿಕರು ಎಲ್ಲರೂ ಕುಡಿಯೋ ನೀರನ್ನು ಐ ಸಿ ಆಯ್ಸಿ ಕುಡಿಯಲ್ಲಿ ಬೆಳೆಯುವುದು ಸಂದೇಶವನ್ನು ಎಲ್ಲ ಸರ್ವರಿಗೆ ಕೊಟ್ಟು ತಮ್ಮ ಆರೋಗ್ಯವನ್ನು ಕಾಪಾಡಿಸುವ ಒಂದು ಸೂಕ್ತ ಒಂದು ಸಲಹೆಗಳನ್ನು ಕೊಡಿ ನೀರನ್ನು ಮಾಡಲು ಸಮಸ್ಯೆ ಆದರೆ ಏನೋ ಕಡೆ ಕಡೆಗೆ ಆಗೋದು ಇಂಜಿನಿಯರಿಗೆ ಯಾವುದೇ ರೀತಿ ರೀತಿಯಲ್ಲಿ ನೀರು ತಗೋದು ನಿರ್ಲಕ್ಷ್ಯತೆ ವಹಿಸುತ್ತೆ ಎಲ್ಲೆಲ್ಲಿ ಗೆದ್ದಾಗ ನಾವು ಕೂಡಲೇ ಯಾವುದೇ ವಿಳಂಬ ಮಾಡುತ್ತೆ ಕೂಡಲೇ ಮಾಡಬೇಕಾಗುತ್ತೆ ಅಂತ ಏನಾದರೂ ಮೆಟೀರಿಯಲ್ಸ್ ಕೊಟ್ಟಾದರೆ ನಮ್ಮ ನಮ್ಮ ನಿಯೋಜಿತ ಸಿಬ್ಬಂದಿಗೆ ಹೇಳುವುದು ಇಲ್ಲಾಂದರೆ ಅವ್ರೇನಾದರೂ ವಿಳಂಬ ಮಾಡಿದರೆ ಕೂಡಲೇ ನಮಗೆ ನನಗೆ ಇಂಜಿನಿಯರ್ ತಿಳಿಸಿದ್ದೀನಿ ಯಾವುದೇ ರೀತಿ ನಿರ್ಲಕ್ಷ್ಯತೆ ಬೇಡ ಪ್ರತಿ ಮೂರು ದಿನಕ್ಕೆ ಬಂದರೆ ವಾಟರ್ ಕಲಿಸ್ಕೊಡ್ಬೇಕು ಎಲ್ಲ ಶ್ರದ್ಧೆಯಿಂದ ಒಂದು ಇದರಿಂದ ಕೆಲಸ ಮಾಡಬೇಕು ಯಾಕಂದರೆ ಇಲ್ಲಿ ಲಾಸ್ಟೇ ನೋಡಿದೀವಿ ಚಿತ್ರದುರ್ಗದಲ್ಲಿ ಒಂದು ಇನ್ಸಿಡೆಂಟ್ ಆಯಿತು ಆ ಥರ ಒಂದು ಪ್ರಕರಣ ಆಗುವ ಎಲ್ಲ ಜಿಲ್ಲಾಧಿಕಾರಿಗಳಿಂದ ಎಲ್ಲ ರೀತಿಯ ಒಂದು ಸೂಕ್ತ ಮಾರ್ಗದರ್ಶನ ಕೊಟ್ಟಿದ್ದಾರೆ ಗೇಲಿಯಂತ್ರ ಮಾಡುವ ಕಲ್ಸಿರೋ ನಿರ್ದೇಶನವನ್ನು ಕೊಟ್ಟಿದ್ದಾರೆ ಕುಡಿಯ ನೀರಿನ ಟ್ಯಾಂಕ್ ಯಾವ ಥರ ನಾವು ಸರ್ಚಿಸಿಕೊಳ್ಳಬೇಕು ಎಲ್ಲ ಒಂದು ಅಂದರೆ ನಾವು ಪಟ್ಟಣದ ವ್ಯಕ್ತಿಯಲ್ಲಿರುವ ಮೂರು ಓ ಎಚ್ ಸಿ ನಮ್ಮ ಹೊತ್ತು ಇಮ್ಯೂನಿ ಸಿಸ್ಟಮ್ ಎಲ್ಲವೂ ಸ್ವಚ್ಛ ಮಾಡಿದ್ದೀವಿ ಮಾಡಿದ್ದೀವಿ ಅಂತೇಳಿ ನಾವು ಗಮನಕ್ಕೆಲ್ಲ ಪ್ರತಿ ಮೂರು ಜೋಟಿ ವಾಟರ್ ಟೆಸ್ಟ್ ಮಾಡಿಸಿ ಅಲ್ಲಿ ಏನೋ ಸಮಸ್ಯೆ ಇದ್ದರೂ ಕೂಡಲೇ ನಾನು ಗಮನ ಒಂದು ಶುದ್ಧವಾದ ಕುಡಿಯೋ ನೀರು ಕೂಡ ಸಾಧನೆ ಆರೋಗ್ಯದ ಮೇಲೆ ಎಲ್ಲರ ಒಂದು ಏನೋ ಪ್ರಕರಣಗಳನ್ನು ಕೂಡಲೇ ಮಾಹಿತಿ ಕೊಡಿರಿ ನಾವು ಆರೋಗ್ಯ ಇಲಾಖೆಯ ಒಂದು ಸಹಯೋಗದೊಂದಿಗೆ ಯಾವುದೇ ರೋಗಗಳು ಹರಡದಂತೆ ಮುನ್ನೆಚ್ಚರಿಕೆ ಎಲ್ಲ ರೀತಿಯ ಕ್ರಮ ಕೈಗೊಳ್ಳೋಣ ನಾನು ಕೇಳಿದ್ದೀಸ